ದಿನಾಂಕ 28/9/2025, ಅಂದರೆ ಮೊನ್ನೆ ರಾತ್ರಿ ಇಂಡಿಯಾ ಮತ್ತು ಪಾಕಿಸ್ತಾನ ಮ್ಯಾಚ್ ಇದ್ದಂಥ ಸಂದರ್ಭದಲ್ಲಿ ರಾತ್ರಿ ಯಾವುದೇ ಅಹಿತಕರ ಘಟನೆ ನಡೀಬಾರ್ದು ಅಂತ ನಮ್ಮ ಅಧಿಕಾರಿ ಸಿಬ್ಬಂದಿಗಳೆಲ್ಲ ರೌಂಡ್ಸಲ್ಲಿದ್ದರು. ಕೆಲವು ಪಿಕೆಟ್ಗಳನ್ನು, ಬ್ಯಾರಿಕೇಡ್ಗಳನ್ನ ಇಂಪಾರ್ಟೆಂಟ್ ಜಾಗದಲ್ಲಿ ಹಾಕಲಾಗಿತ್ತು. ಆ ಸಂದರ್ಭದಲ್ಲಿ ಸುಮಾರು 11:30, 12 ಗಂಟೆ ಸಮಯದಲ್ಲಿ ಮ್ಯಾಚ್ ಮುಗಿದ ಸಂದರ್ಭದಲ್ಲಿ ಅಲ್ಲಿ ರೌಂಡ್ಸಲ್ಲಿದ್ದಂಥ ನಮ್ಮ ಸಿಬ್ಬಂದಿಗಳು ಹೋಗ್ಬಿಟ್ಟು ವಿವೇಕಾನಂದ ಸರ್ಕಲ್ ಇರೋ ಒಂದು ಸೈನಿಕ ಮೆಸ್ ಅನ್ನುವಂಥ ಅಲ್ಲಿ ಇನ್ನು ಓಪನ್ ಇದೆ, ಕ್ಲೋಸ್ ಮಾಡಿ ಅಂತಂದು ಸೂಚನೆ ಕೊಟ್ಟಿದ್ದಾರೆ. ಆ ಸೂಚನೆ ಕೊಟ್ಟಂತ ಸಂದರ್ಭದಲ್ಲಿ ಅವರು ಸೂಚನೆಯನ್ನ ಪಾಲಿಸಿಲ್ಲ ಮತ್ತು ಅಲ್ಲಿ ಸಂಘರ್ಷಕ್ಕೆ ಇಳಿದ್ರು ಅಂತಂದು ನಮ್ಮ ಸಿಬ್ಬಂದಿಗಳು ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ದಾರೆ ಅಂತಂದು ಒಂದು ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ. ಸೊ ಅಲ್ಲಿ ನಡೆದಂತ ಘಟನೆಯನ್ನ ಕೂಲಂಕುಷವಾಗಿ ನಾವು ಪರಿಶೀಲಿಸಲಿಕ್ಕೆ ನಮ್ಮ ಅಧಿಕಾರಿಗಳಿದ್ವಿ. ನಾನು ಕೂಡ ನಿನ್ನೆ ಭೇಟಿ ಮಾಡಿದ್ವಿ. ನಂತರ ಆ ಲೇಡಿ ಏನಿದ್ದಾರೆ, ಯಾರು ಇಂಜೂರ್ಡ್ ಇದ್ದಾನೆ, ರಾಮು ಅಂತ, ರಾಮು ನಿಪ್ಪಾಣಿ ಅನ್ನುವಂಥವ್ರು ಮಾಜಿ ಸೈನಿಕರು ಇದ್ದಾರೆ ಅವರು. ಅವರ ಶ್ರೀಮತಿ ಅವರು ಕೊಟ್ಟ ಕಂಪ್ಲೇಂಟ್ ಮೇಲೆ ಒಂದು ಪ್ರಕರಣವನ್ನು ದಾಖಲು ಮಾಡ್ಕೊಂಡಿದ್ದೇವೆ. ಅದರಲ್ಲಿ ನಮ್ಮ ಇಬ್ಬರು ಸಿಬ್ಬಂದಿಗಳು ಅನುಚಿತವಾಗಿ ವರ್ತನೆ ಮಾಡಿರುವಂಥದ್ದು ಮತ್ತೆ ನಿಯಮ ಬಾಹಿರವಾಗಿ, ಕಾನೂನು ಬಾಹಿರವಾಗಿ ಆ ವ್ಯಕ್ತಿ ಮೇಲೆ ಹಲ್ಲೆ ಮಾಡಿರುವಂಥದ್ದು ನಮಗೆ ತನಿಖೆಯಲ್ಲಿ ಕಂಡು ಬಂದ ಹಿನ್ನೆಲೆಯಲ್ಲಿ ಅವರಿಬ್ಬರ ಮೇಲೆ ಇನಿಷಿಯಲಿ ಎನ್ಕ್ವೈರಿನ ಪೆಂಡಿಂಗ್ ಇಟ್ಟು ಸಸ್ಪೆನ್ಷನ್ ಮಾಡಲಾಗಿತ್ತು. ಅದಾದ ನಂತರ ತನಿಖೆಯಲ್ಲಿ ಅವರ ಒಂದು ನಡವಳಿಕೆ ಏನಿದೆ ಅದು ಅಫೆನ್ಸ್ ಅಂತ ಕಾನ್ಸ್ಟಿಟ್ಯೂಟ್ ಆಗಿರೋದ್ರಿಂದ ಮತ್ತೆ ಆ ಲೇಡಿ ಕೊಟ್ಟಿರೋ ಕಂಪ್ಲೇಂಟ್ ಏನಿದೆ, ಆ ಕಂಪ್ಲೇಂಟ್ ಅಲ್ಲಿ ನಮ್ಮ ತನಿಖೆಯಲ್ಲಿ ಇರುವಂತ ಕಂಪ್ಲೇಂಟ್ ಅಲ್ಲಿ ಇರುವಂತ ವಿಷಯಗಳು ತನಿಖೆಯಲ್ಲಿ ಕಂಡು ಬಂದದರ ಹಿನ್ನೆಲೆಯಲ್ಲಿ ಇಬ್ಬರು ಸಿಬ್ಬಂದಿಗಳು ASI Vidyanand Subedar ಮತ್ತು PC Rachappa Kanabur ಅನ್ನುವಂಥವ್ರನ್ನ ನಾವು ವಶಕ್ಕೆ ತಗೊಂಡು ವಿಚಾರಣೆಗೆ ಒಳಪಡಿಸಿ ಅವ್ರನ್ನ ದಸ್ತಗಿರಿ ಮಾಡಿ ನ್ಯಾಯಾಲಯದ ಮುಂದೆ ಹಾಜರು ಮಾಡಿದ್ದೇವೆ. ನ್ಯಾಯಾಂಗ ಬಂಧನವನ್ನ ಕೋರ್ಟ್ ಆದೇಶ ಮಾಡಿದೆ, ಆ ಪ್ರಕಾರ ನಡ್ಕೊಳ್ಳಲಾಗುತ್ತೆ. ಅದೇ ರೀತಿ ನಮ್ಮ ಸಿಬ್ಬಂದಿ ಕೊಟ್ಟ ಒಂದು ಕಂಪ್ಲೇಂಟ್ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ರು ಮತ್ತೆ ಅದರಲ್ಲಿ ಒಬ್ಬ ಸಿಬ್ಬಂದಿ ರಾಚಪ್ಪ ಕಣಬೂರ್ ಅನ್ನುವಂಥ ಒಬ್ಬ ವ್ಯಕ್ತಿಗೆ ಅವರು ರಾಮು ನಿಪಾಣಿ ಅವರು ಹಲ್ಲೆ ಮಾಡೋದ್ರಿಂದ ಅವ್ರಿಗೂ ಕೂಡ ಇಂಜುರಿ ಆಗಿದೆ ಅಂತ ಅವರು ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅದು ಕೂಡ FIR ಮಾಡ್ಕೊಂಡಿದ್ವಿ. ಅದನ್ನ ಇನ್ವೆಸ್ಟಿಗೇಷನ್ ಮಾಡಲಾಗುತ್ತೆ. ಮತ್ತೆ ಬಹಳ ಸ್ಪಷ್ಟವಾಗಿ ನಾನೆಲ್ಲ ನಮ್ಮ ಅಧಿಕಾರಿ ಸಿಬ್ಬಂದಿಗಳಿಗೆ ಎಲ್ಲೇ ಈ ತರ ಟೈಮ್ ಮೀರಿ ನಿಯಮ ಬಾಹಿರವಾಗಿ ಅಥವಾ ಸಮಯ ದಾಟಿ ಈ ಥರ ಯಾವ್ದಾದ್ರು ಅಂಗಡಿ ಮುಗ್ಗಟ್ಟುಗಳಿರ್ಬೋದು, ಬೇರೆ ಕಮರ್ಷಿಯಲ್ ಎಸ್ಟಾಬ್ಲಿಷ್ಮೆಂಟ್ಸ್ ಇರ್ಬೋದು, ಇವೆಲ್ಲ ಇದ್ದಂಥ ಸಂದರ್ಭದಲ್ಲಿ ನಿಯಮಗಳ ಪ್ರಕಾರ ಅದನ್ನು ಮುಚ್ಚಿಸ್ಲಿಕ್ಕೆ ಸೂಚನೆ ಕೊಡೋದು ಅವಕಾಶ ಇದೆ. ಆದರೆ ಈ ರೀತಿ ಸಂಘರ್ಷಕ್ಕೆ ಇಳಿಯುವಂಥ ಅವಕಾಶ ಇಲ್ಲ. ಹಾಗಾಗಿ ನಮ್ಮ ಸಿಬ್ಬಂದಿಗಳಿಗೂ ಕೂಡ ನಮ್ಮ ಅಧಿಕಾರಿಗಳ ಮುಖಾಂತರ ಎಲ್ಲರಿಗೂ ಈ ವಿಷಯದ ಬಗ್ಗೆ ಮನವರಿಕೆ ಮಾಡಿಕೊಳ್ಳಲಾಗಿದೆ.
ಸರ್, CCTV ಹೊಡೆದು ಮತ್ತು DVR ತಗೊಂಡೋಗಿದಂತ ಆರೋಪ ಅದ. ವಿಜಯಪುರದಲ್ಲಿ CCTV ಸರ್, ಹೆಂಗೆ?
ಈಗ ಏನೇನು DVR ನಮ್ಮ ವಶದಲ್ಲಿದೆ, ಅದನ್ನ ಎನ್ಕ್ವೈರಿ ಮಾಡ್ತಾರೆ ಮತ್ತು ಅದನ್ನ ಇನ್ವೆಸ್ಟಿಗೇಷನ್ ಒಳಪಡಿಸ್ತಾರೆ. ಮತ್ತೆ ಬಹಳ ಸ್ಪಷ್ಟವಾಗಿ ಅಲ್ಲಿದ್ದಂಥವ್ರೆ ಒಬ್ರು ಮಾಡಿರುವಂಥ ವಿಡಿಯೋದಲ್ಲಿ ಹೆಲ್ಮೆಟ್ ತಗೊಂಡು ನಮ್ಮ ASI ಹೊಡೆಯುವಂಥದ್ದು ಬಹಳ ಸ್ಪಷ್ಟವಾಗಿ ಕಂಡು ಬಂದಿದೆ. ಅದರ ಹಿನ್ನೆಲೆಯಲ್ಲಿ ಅರೆಸ್ಟ್ ಮಾಡಿರುವಂಥದ್ದು. ಈಗ ಸಿಬ್ಬಂದಿಗಳಾಗ್ಲಿ, ಅಧಿಕಾರಿಗಳಾಗ್ಲಿ, ಯಾರೇ ಆಗಲಿ ಸಾರ್ವಜನಿಕರ ಜೊತೆ ಮಿಸ್ಬಿಹೇವ್ ಮಾಡಲಿಕ್ಕೆ ಅವಕಾಶ ಇಲ್ಲ. ಯಾವುದೇ ಕಾರಣಕ್ಕೂ ಮಿಸ್ಬಿಹೇವ್ ಮಾಡಬಾರ್ದು. ಯಾಕಂದ್ರೆ ನಾವು ಅಧಿಕಾರಿಗಳಾಗಿ ಮತ್ತು ನಮ್ಮ ಇಲಾಖೆಯ 98, 99% ಜನ ಸಾರ್ವಜನಿಕ ಹಿತದೃಷ್ಟಿಯಿಂದ ಹಗಲು ರಾತ್ರಿ ಕೆಲಸ ಮಾಡ್ತಿರ್ತಾರೆ. ಬಿಸಿಲು, ಮಳೆ, ಗಾಳಿ ಎಲ್ಲ ಸಂದರ್ಭದಲ್ಲೂ, ಹಬ್ಬ ಹರಿದಿನ ಇದ್ದಂಥ ಸಂದರ್ಭದಲ್ಲಿ, ಜಾತ್ರಾ ಮಹೋತ್ಸವಗಳಿದ್ದಂಥ ಸಂದರ್ಭದಲ್ಲಿ, ಮತ್ತೆ ಎಲ್ಲರ ಮನೆಗಳಲ್ಲೂ ಹಬ್ಬ ಮಾಡುವಂಥ ಸಂದರ್ಭದಲ್ಲಿ ನಮ್ಮ ಅಧಿಕಾರಿ ಸಿಬ್ಬಂದಿಗಳು ಕರ್ತವ್ಯ ನಿರ್ವಹಿಸ್ತಾ ಇರ್ತಾರೆ. ಒಬ್ರು ಇಬ್ರು ಈ ತರ ಕೃತ್ಯಗಳು ಮಾಡೋದ್ರಿಂದ ಇಲಾಖೆಯ ಒಂದು ಘನತೆ ಏನಿದೆ, ಗೌರವ ಏನಿದೆ, ಅದು ಕೂಡ ಕಮ್ಮಿ ಆಗುತ್ತೆ. ಮತ್ತೆ ಸಾರ್ವಜನಿಕರ ಅಭಿಪ್ರಾಯ ಏನು ಇಲಾಖೆ ಬಗ್ಗೆ ಇದೆ, ಅದು ಅದಕ್ಕೆ ಧಕ್ಕೆ ಬರುತ್ತೆ. ಅದರ ಹಿನ್ನೆಲೆಯಲ್ಲಿ ನಾನು ಇಲಾಖಾ ಶಿಸ್ತಿನ ಕ್ರಮವನ್ನ ಪೆಂಡಿಂಗ್ ಇಟ್ಟು ಅವ್ರನ್ನ ಅಮಾನತು ಕೂಡ ಮಾಡಿದ್ದೇನೆ. ಮತ್ತು ಇನ್ನೂ ಹೆಚ್ಚು ಸೆನ್ಸಿಟೈಸ್ ಮಾಡುವಂಥ ಅವಶ್ಯಕತೆ ಇದೆ. ಅದೇ ರೀತಿ ನಾನು ಸಾರ್ವಜನಿಕರಿಗೂ ಕೂಡ ಮನವಿ ಮಾಡ್ತೀನಿ. ಕೆಲವು ಸೂಚನೆಗಳನ್ನ ಅಧಿಕಾರಿಗಳಿರಲಿ, ಸಿಬ್ಬಂದಿಗಳಿರಲಿ ನೀಡುವಂಥದ್ದು ಸಾರ್ವಜನಿಕ ಹಿತದೃಷ್ಟಿಯಿಂದ. ಈಗೇನಾಗುತ್ತೆ, ರಾತ್ರಿ 11 ಗಂಟೆ ಮೇಲೆ ಯಾವುದೋ ಮೆಸ್ ಓಪನ್ ಇದೆ ಅಥವಾ
Goodmal Creation, wholesale and retail in A to Z ladies wear, बेहतरीन कलेक्शन। अब आप अपने मनपसंद कपड़े खरीद सकते हैं। आज ही विजिट करें Goodmal Creation, opposite Dattatreya Temple, Durgad Bel, Hubli. For more information, contact Javed Goodmal. Number है 9880774942.